ಯಾರು ರೈತರು ಇದ್ರಿ, ಯಾರೆಲ್ಲ ಪಕ್ಷಿಗಳ ಬಗ್ಗೆ ತಿಳಿಯುವ ಆಸಕ್ತಿ ಇದೆ, ಅವರು ಈ ವಿಡಿಯೋನ ನೋಡೋಕ್ಕಿಂತ ಕೇಳಬೇಕು, ಆಲಿಸಬೇಕು, ಲಿಸ್ನಿಂಗ್ ಮಾಡಬೇಕು. ಅದಕ್ಕೆ ತಾವುಗಳೆಲ್ಲ ಇಯರ್ಫೋನ್ ಅಥವಾ ಪ್ರಶಾಂತ ಸೈಲೆಂಟ್ ಇರುವಂಥ ಸ್ಥಳದಲ್ಲಿ ಕೂತ್ಕೊಂಡು ಪೂರ್ಣ ವಿಡಿಯೋ ನೋಡಿದರೆ ಮಾತ್ರ ಗೊತ್ತಾಗತ್ತೆ. ಯಾಕಪ್ಪ ಈ ರೈತರು ನೋಡಬೇಕು, ಯಾಕೆ ಈ ಪಕ್ಷಿಗಳ ಬಗ್ಗೆ ಆಸಕ್ತಿ ಇರೋ ನೋಡ್ಬೇಕಂದ್ರೆ ಬಹಳ ಇಂಟ್ರೆಸ್ಟಿಂಗ್ ಇದೆ, ಬಹಳ ಅದ್ಭುತ ಇದೆ, ಬಹಳ ರಹಸ್ಯಮಯ ಈ ಪ್ರಕೃತಿಯಲ್ಲಿ. ಅದನ್ನ ನಾನು ಬಹಳ ದಿನಗಳವರೆಗೆ ಅಧ್ಯಯನ ಮಾಡಿ ಅದರ ಬಗ್ಗೆ ಕುಲಂಕುಷವಾಗಿ ನೋಡಿ ತಿಳಿದು ನಿಮ್ಮ ಜೊತೆ ನಾನು ಬಂದಿದ್ದೀನಿ. ಬನ್ನಿ, ಪೂರ್ಣ ವಿಡಿಯೋನ ಇಯರ್ಫೋನ್ ಹಾಕೊಂಡು ಕೇಳಿ ನೋಡಿ. ಇದರ ಬಗ್ಗೆ ಚಲನವಲನ ನೋಡ್ತಾ ಹೋದಾಗ ಮಳೆಗಾಲ ಆರಂಭವಾಗುವ ಮುನ್ನ ಇದರ ಚಲನವಲನ ಬಹಳಷ್ಟು ಚುರುಕಾಗಿರುತ್ತೆ. ಬೇಸಿಗೆ ಕಾಲದಲ್ಲಿ ಎಲೆ ಉದುರಿಸುವ ಸಮಯದಲ್ಲಿ ಕೀಟಗಳನ್ನ ಆಕಾಶ ಮಾರ್ಗದಲ್ಲಿ ಸೂಕ್ಷ್ಮವಾಗಿ ನೋಡುವಂತ, ಗುರುತಿಸುವಂತ ಅದ್ಭುತ ಸೂಕ್ಷ್ಮವಾದ ದೃಷ್ಟಿಯನ್ನು ಹೊಂದಿದಂಥ ಈ ಪಕ್ಷಿಗಳು ಭಾರತದಲ್ಲಿ ಮೂವತ್ತಕ್ಕಿಂತ ಹೆಚ್ಚಿನ ಆ, ಪ್ರಭೇದಗಳನ್ನು ನಾವು ನೋಡಲಿಕ್ಕೆ ಸಿಗತ್ತೆ. ಸಾಕಷ್ಟೆಲ್ಲ ಹಿಮಾಲಯ ಪರ್ವತದಿಂದ ವಲಸೆಗಳು ಬರ್ತವೆ. ಮಳೆಗಾಲದಲ್ಲಿ ಇದರ ಸಂತಾನೋತ್ಪತ್ತಿಗೋಸ್ಕರ ಜೊತೆಗೆ ಪರಿಸರದ ಸಮತೋಲನ ಕೂಡ ನೋಡುತ್ತೆ. ಇದಕ್ಕೆ Flycatcher ಅಂತ ಕರೀತಾರೆ. ಅಂದ್ರೆ Flycatcher ಅಂದ್ರೆ ಹಾರುವಾಗ ಹಿಡಿಯುವಂಥ ತೀಕ್ಷ್ಣ ಬುದ್ಧಿಯುಳ್ಳಂಥ ಸೂಕ್ಷ್ಮ ಅತಿ ಸಣ್ಣ ಪ್ರಭೇದದ ಪುಟ್ಟ ಪಕ್ಷಿ. ಅತಿ ಹಗುರಾದ ಪಕ್ಷಿಗಳಲ್ಲಿ ಇದು ಒಂದು. ಭಾರತದಲ್ಲಿ ಹಲವಾರು ಮೂವತ್ತು ಪಕ್ಷಿ ಪ್ರಭೇದಗಳಲ್ಲಿ ನಾನು ಕಂಡುಕೊಂಡಂಥ ಈ ಪಕ್ಷಿಯನ್ನ ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ. ಇದರಲ್ಲಿ ನೀಲಿ ನೊಣ ಹಿಡುಕ, ಹಾಗೆ ಕಂದು ಬಣ್ಣದ ಹಿಡುಕ, ಏಷ್ಯನ್ ಬ್ರೌನ್ Flycatcher ಅಂತ ಸಾಕಷ್ಟು ವಿಧದಲ್ಲಿ ನಾವು ನೋಡ್ತೀವಿ. ಇದೇ ಪಕ್ಷಿ ಅಂತ ನಮಗೆ ಕೂಡ ಗೊತ್ತಾಗದಂತಹ ಹಲವಾರು ಈ ನಿಸರ್ಗದಲ್ಲಿ ನಮ್ಮನ್ನು ನೋಡಲಿಕ್ಕೆ ಸಿಗತ್ತೆ. ನೊಣ ಹಿಡುಕ Flycatcher ಅನ್ನು ಹಾರುವ ಕೀಟಗಳು ಹಿಡಿಯುವಲ್ಲಿ ಅಗಾಧ ಪರಿಣಿತಿ ಹೊಂದಿದೆ. ಈ ಫ್ಲೈ ಕ್ಯಾಚರ್ನಲ್ಲಿ ಎಷ್ಟು ಸೂಕ್ಷ್ಮವಾಗಿ ಹಿಡಿತಂದ್ರೆ ವಿಮಾನಕ್ಕಿಂತ ತೀಕ್ಷ್ಣವಾಗಿ ಹಾರಿ ಹಿಡಿದು ಮತ್ತೆ ಅಡಗಿಕೊಳ್ಳುವಂಥ ಈ ತಾಕತ್ತು ಶಕ್ತಿ ಇರುವ ಒಂದು ಜೇನು ನೊಣಗಳನ್ನ ಆ ಗೂಡಿಗೆ ಹೊಕ್ಕು ಹಿಡಿದು ಮತ್ತೆ ಮರಳಿ ಹಸಿರು ಎಲೆಗಳ ಮಧ್ಯದಲ್ಲಿ ಕುಳಿತು ಅಡಗಿಕೊಂಡ್ಬಿಡುತ್ತೆ. ಅಷ್ಟು ಎಷ್ಟೇ ಹುಡುಕಿದರೂ ಸಿಗದಂಥ ಪ್ರಭೇದಗಳಲ್ಲಿ ಇದು ಕೂಡ ಒಂದು.
Indian paradise fly catcher ಉದ್ದವಾದ ಬಾಲನ್ನು ಹೊಂತೆ, ಹಾಗೆ ರೆಕ್ಕೆ, ಬಣ್ಣ, ಅದರ ಗಾತ್ರದಲ್ಲಿ ಕೂಡ ಬಹಳಷ್ಟು ವಿಧದಲ್ಲಿ ನಾವು ನೋಡಲಿಕ್ಕೆ ಸಿಗತ್ತೆ. ಇಡೀ ನಿಸರ್ಗದಲ್ಲಿ ಕೆಲವು ಹಕ್ಕಿಗಳು ನಮ್ಮ ಗಮನ ಸೆಳೆಯುತ್ತೆ. ಭಾರತದಲ್ಲಿ ಮೂವತ್ತಕ್ಕಿಂತ ಹೆಚ್ಚು ನೊಣಗಳನ್ನು ನೋಡ್ತೀವಿ. ಯಾಕೆ ರೈತರಿಗೆಲ್ಲ ಇಷ್ಟು ಎಪ್ಪತ್ತು ಪರ್ಸೆಂಟ್, ನೂರಕ್ಕೆ ಎಪ್ಪತ್ತು ಪರ್ಸೆಂಟು ಮಳೆಗಾಲದಲ್ಲಿ ಸೂಕ್ಷ್ಮಾಣು ಕೀಟಗಳನ್ನು ಉತ್ಪನ್ನ ಆಗುವಂಥ ಈ ಸಮಯದಲ್ಲಿ ಮಳೆ ಆರಂಭವಾಗುವ ಮುನ್ನ ಎಲ್ಲ ಕೀಟಗಳನ್ನು ಎಪ್ಪತ್ತು ಪರ್ಸೆಂಟ್ ಕೀಟಗಳನ್ನು ಹಾರುವಾಗಲೇ ಅದು ಭಕ್ಷಣೆ ಮಾಡಿ ಹಿಡಿದು ಆ, ಶಿಕಾರಿಯನ್ನು ಮಾಡುವಂಥ ಕಲೆ ಕಲಾವಿದನ ಪಕ್ಷಿ ಅಂತ ಕರಿತೀವಿ. ಅಂಥ ತೀಕ್ಷ್ಣವಾದ ಕಣ್ಣುಗಳನ್ನು, ಸೂಕ್ಷ್ಮ ಸಂವೇದನೆಯನ್ನು ಹೊಂದಂಥ ಈ Flycatcher ಪ ನೊಣ ಹಿಡುಕ ಪಕ್ಷಿಗಳು ಬಹಳಷ್ಟು ಪ್ರಭೇದದಲ್ಲಿ ನಾವು ನೋಡ್ತೀವಿ. ಹಾಗೆ ನಾನು ಬಹಳ ದಿನದಿಂದ ಈ ಚಲನವಲನವನ್ನು ಗುರುತಿಸ್ತಾ ಇದ್ದೆ. ಯಾಕೆ ಅಷ್ಟು ಲೇಟ್ ಆಯಿತು ಅಂದರೆ, ಪಕ್ಷಿಗಳ ಜೊತೆ ನಮ್ಮ ಒಡನಾಟ ಬೆರೆತಾಗ ಅವುಗಳನ್ನು ನಾವು ಸೆರೆ ಹಿಡಲಿಕ್ಕೆ ಆಗತ್ತೆ. ಒಂದೇ ದಿನಕ್ಕೆ ನಾನು ಹೋಗಿ ಅವುಗಳನ್ನ ಸೆರೆ ಹಿಡಿತೀನಿ ಅಂದರೆ ಅಸಾಧ್ಯವಾದ ಮಾತು. ಯಾಕಂದರೆ ಆ ಪಕ್ಷಿಗಳ ಜೊತೆ ಎಷ್ಟು ಸೂಕ್ಷ್ಮ ಇರುತ್ತೆ ಅಂದರೆ, ಇವನು ಅಂದರೆ ಒಬ್ಬ ವ್ಯಕ್ತಿ ಛಾಯಾಗ್ರಾಹಕ, ಒಬ್ಬ ಪರಿಸರ ಪ್ರೇಮಿ, ಪಕ್ಷಿ ಪ್ರೇಮಿ, ರೈತ ಅದಕ್ಕೆ ಯಾವುದೇ ಆಘಾತ ಮಾಡಲ್ಲ, ನನಗೆ ಹಾನಿ ಮಾಡಲ್ಲ ಅನ್ನೋದು ಗುರುತಿಸುವವರೆಗೆ ನಾವು ಅದರ ಜೊತೆ ಇರಬೇಕಾಗತ್ತೆ. ಅಂದಾಗ ಮಾತ್ರ ಇಂಥ ಅದ್ಭುತ ವಿಡಿಯೋಗಳನ್ನು, ಅದ್ಭುತ ಪಕ್ಷಿ ಸಂಕುಲಗಳನ್ನು ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಒಂದೇ ದಿನಕ್ಕೆ ಹೋದರೆ ಪಕ್ಷಿಗಳೆಲ್ಲ ಹಾರಿ ದೂರ ಹೋಗಿಬಿಡತ್ತೆ. ಗೂಡು ಕಟ್ಟುವ ಸಮಯದಲ್ಲಿ ನಾವು ಅದಕ್ಕೆ ತೊಂದರೆ ಕೊಡದಂತೆ ಅದರ ಚಲನವಲನ ದೂರದಿಂದ ನೋಡಿ ಗ್ರಹಿಸಿದಾಗ ಅವಕ್ಕೆ ಗೊತ್ತಾಗತ್ತೆ ನಮಗೇನು ಮಾಡಲ್ಲ ಇವರು ಅಂತೇಳಿ. ಆವಾಗ ನಾವು ಇಂಥ ವಿಡಿಯೋಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಒಮ್ಮಿಗ್ಲೇ ಹೋಗಿ ನಾವು ಹೋದರೆ ಪಕ್ಷಿಗಳು ಹೆದರಿ ಬಹಳಷ್ಟು ದೂರ ಹೋಗುತ್ತೆ. ಇವು ಮಳೆಗಾಲ ಆರಂಭವಾಗುವಾಗ ಎಪ್ಪತ್ತು ಪರ್ಸೆಂಟ್ ಕ್ರಿಮಿಕೀಟಗಳನ್ನು ಹಾರುವಾಗ ಹಾರುವ ಎಷ್ಟು ನೊಣಗಳಿರುತ್ತವೆ, Flycatcher ಅಂತ ಕರಿತೀವಿ, ಅದನ್ನು ಹಿಡಿದು ತಿಂದು ಈ ಪರಿಸರವನ್ನು ರೈತನಿಗೆ ಈ ಅಂದರೆ ಮುಖ್ಯ ಪ್ರಮುಖ ಬೆಳೆಗಳಿಗೆ ಅವು ಆಹಾರವನ್ನು ಬೆಳೆಗಳನ್ನು ನಾಶ ಮಾಡುವಂಥ ಪರಿಸ್ಥಿತಿಯಲ್ಲಿ ಎಪ್ಪತ್ತು ಪರ್ಸೆಂಟ್ ಪರಿಸರವನ್ನು ಸಮತೋಲನ ಇಡುತ್ತೆ. ಎಷ್ಟೋ ರೈತರಿಗೆ ಗೊತ್ತೇ ಇಲ್ಲ ಈ ಫ್ಲೈಯಿಂಗ್ ಕ್ಯಾಚರ್ ಅಂದರೆ ಯಾವುವು, ಎಷ್ಟು ವಿಧವೆ, ಯಾಕೆ ನಮಗಿಷ್ಟೆಲ್ಲ ಸಹಾಯ ಮಾಡುತ್ತವೆ ಅನ್ನೋದು.
ಮೂವತ್ತು ಪರ್ಸೆಂಟ್ ಏನಾಗುತ್ತೆ, ತನ್ನ ಸಂತಾನೋತ್ಪತ್ತಿ ಸಮಯದಲ್ಲಿ ಮೂವತ್ತು ಪರ್ಸೆಂಟು ಕೀಟಗಳನ್ನು ಉಳಿಸ್ಕೊಂಡು ತನ್ನ ಮಳೆಗಾಲ ಬರುವ ಮುಂಚೆ ಅವು ಗೂಡು ಕಟ್ಟಲಿಕ್ಕೆ ಆರಂಭಿಸುತ್ತೆ. ಸೂಕ್ಷ್ಮವಾದ ಜೇಡರ ಬಲೆಯ ಎಳೆಗಳನ್ನು, ಜೊತೆಗೆ ಬಿದಿರಿನ ಎಲೆಗಳನ್ನು, ಸೂಕ್ಷ್ಮವಾದ ಕಡ್ಡಿಗಳನ್ನು ಹೆಕ್ಕಿ ತಂದು ಗೂಡನ್ನು ಅತಿ ಅಂದರೆ ಮೂರು ಎಂಗಲ್ ಕೂಡುವಂಥ ಬಿದಿರಿನ ಬೆಟ್ಟದಲ್ಲಿ ಮಾತ್ರ ಇವು ಹೆಚ್ಚಾಗಿ ತನ್ನ ಗೂಡುಗಳನ್ನು ಕಟ್ಟುತ್ತೆ. ಜೊತೆಗೆ ಬೆಳೆಗಳಲ್ಲಿ ಕೂಡ ಕಟ್ಟುತ್ತಾ ಇರ್ತವೆ. ಮುಂಚಿತವಾಗಿ ಬರುವ ಈ ವಲಸೆ ಬಂದಂಥ ಪಕ್ಷಿಗಳಲ್ಲಿ ಹಲವಾರು ವಿಧಗಳನ್ನು ನೋಡ್ತೀವಿ. ಅದರ ನಿಮ್ಮ ಆ ಧ್ವನಿಯನ್ನು ಆಲಿಸಿ ಅಂಥೇಳಿ ನಾನು ಇಯರ್ಫೋನನ್ನು ಯೂಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಕೆಲವೊಂದು Flycatcher ಅಂದರೆ ನೊಣ ಹಿಡುಕ ಪಕ್ಷಿಗಳು ಮಧುರವಾದ ಗಾನಗಳನ್ನು ಹಕ್ಕಿಗಳ ಮಾತನಾಡಿದಂತೆ ನಮಗೆ ಕಂಡುಬರುತ್ತೆ. ಮೂವತ್ತು ಪ್ರಭೇದಗಳಲ್ಲಿ ಯಾವ ಪಕ್ಷಿ ಅನ್ನೋದು ನಮಗೆ ಗೊತ್ತಾಗಲ್ಲ. ಇಂಪಾಗಿ ಹಾಡ್ತಾ ಇರುತ್ತೆ, ಒಂಥರ ಮಾತನಾಡಿದಂತೆ, ಭಾಷೆಗಳನ್ನು ಹೇಳಿದಂತೆ, ನುಡಿದಂತೆ ನಮಗೆ ಕೇಳಿಸ್ತಾ ಇರುತ್ತೆ. ಅದಕ್ಕಾಗಿ ಸೂಕ್ಷ್ಮವಾಗಿ ಎಷ್ಟು ಪಕ್ಷಿಗಳು ಇಲ್ಲಿ ಕಲರವ ಮಾಡ್ತಾವೆ, ಯಾವ್ಯಾವ ಪಕ್ಷಿಗಳಿವೆ, ಏನೇನು ಮಾತಾಡ್ನಾಡ್ತವೆ ಅನ್ನೋದು ನಾವು ಆ ಪಕ್ಷಿಗಳ ಜೊತೆ ಬೆರೆತಾಗ ಮಾತ್ರ ನಮಗೆ ಗೊತ್ತಾಗತ್ತೆ. ಹೀಗಾಗಿ ಅತಿ ಸಮೀಪದಿಂದ ಈ ವಿಡಿಯೋನ ಮಾಡಲಿಕ್ಕೆ ಬಹಳಷ್ಟು ದಿನ ಪರಿಶ್ರಮ ಪಟ್ಟಿದ್ದೀನಿ ನೋಡ್ ನೋಡಲಿಕ್ಕೆ. ಹೀಗಾಗಿ ಅವು ಹೆದರದೆ ನಮ್ಮ ಸುತ್ತಮುತ್ತ ಇರುತ್ತೆ. ಹೀಗಾಗಿ ಇದು ಕೂಡ ಫ್ಲೈಯಿಂಗ್ ಕ್ಯಾಚರ್ ಅಂತ ಕರಿತೀವಿ. ನೊಣ ಹಿಡುಕದಲ್ಲಿ ಇದೊಂದು ಪ್ರಭೇದ. ಈಗ ಗೂಡು ಕಟ್ಟುವುದು ಉದ್ದವಾದ ಬಾಲ ಇರುವಂಥ ನೊಣ ಹಿಡುಕವನ್ನು ಗೂಡು ನಾನು ನೀವು ನೋಡಿದ್ದೀರಿ. ಇದರ ಹಿನ್ನೆಲೆ ಸಂಗೀತ ಕೂಡ ಎಷ್ಟು ಮಧುರವಾಗಿದೆ ಅನ್ನಲಿಕ್ಕೆ, ಯಾವ್ಯಾವ ಪಕ್ಷಿಗಳು ಎಷ್ಟು ಹಗುರವಾದ ಪಕ್ಷಿಗಳಂದರೆ ಬಹಳ ಹಗುರವಾದ ಹನ್ನೆರಡು ಸೆಂಟಿಮೀಟರಿಂದ ಇಪ್ಪತ್ತು ಸೆಂಟಿಮೀಟರ್ವರೆಗೆ ಹಲವಾರು ಪ್ರಭೇದದಲ್ಲಿ ನಾವು ನೋಡ್ತೀವಿ. ಅತಿ ಚಿಕ್ಕಾದ ಪಕ್ಷಿ ಆದರೂ ಕೂಡ ಅವು ಹೊರಡಿಸುವ ಧ್ವನಿ ಮಧುರವಾಗಿರುತ್ತೆ, ಬಹಳಷ್ಟು ದೂರದವರೆಗೆ ಕೇಳಿಸ್ತಾ ಇರುತ್ತೆ. ಆದರೆ ಇವತ್ತು ರೈತ ಇವತ್ತು ನೋಡ್ತಾ ಇಲ್ಲ, ಹಲವಾರು ಜನ ಗಮನಿಸ್ತಿಲ್ಲ, ಕೇಳುತ್ತಿಲ್ಲ. ಪರಿಸರ ನಾಶವಾಗ್ತಾ ಇದೆಯೇನೋ. ಅಬ್ಬರದ ಸಂಗೀತಗಳು, ಪಟಾಕ್ಷಿ ಹಾಗೆ ಅಬ್ಬರದ ಡಿಜೆಗಳ ಜೊತೆಗೆ ಅವಳ ಪುಟ್ಟ ಹೃದಯಗಳು ನಲುಗುತ್ತಾ ಇದೆಯೇನೋ ನನಗೆ ಭಾಸ ಆಗ್ತಾ ಇದೆ.
ನಮ್ಮಂಥ ದೊಡ್ಡ ಹೃದಯದವರಿಗೆ ಡಿ ಜೆ ಸೌಂಡ್ಗಳಿಗೆ ಹೃದಯ ಬಡಿತ ನಿಂತು ಹೋಗುವಂಥ ಕ್ಷಣದಲ್ಲಿ ಪುಟ್ಟ ಹಕ್ಕಿಗಳ ಹೃದಯ ಬಡಿತ ಅವಾಗ ನಡುಗದೇ ಇರುತ್ತಾ? ಒಂದ್ಸಲ ಯೋಚನೆ ಮಾಡಿ. ಪಟಾಕ್ಷಿಗಳನ್ನು, ದೊಡ್ಡ ಶಬ್ದಗಳನ್ನು ಮಾಡುವಂಥ ಪಟಾಕ್ಷಿಗಳನ್ನು ಹಾರಿಸುವನ್ನು ಸ್ವಲ್ಪ ಕಮ್ಮಿ ಮಾಡುವುದು ಸೂಕ್ತ ಅಂತ ನನ್ನ ಭಾವನೆ. ಗೂಡು ಕಟ್ಟುವ ಸಮಯದಲ್ಲಿ ಅವೇ ಪುಟ್ಟ ಇರುವಾಗ ಪುಟ್ಟ ಮರಿಗಳು ಹೇಗೆ ಅದರ ಹೃದಯ ಇರಬಹುದು? ನಾವು ಒಂದ್ಸಲ ಯೋಚನೆ ಮಾಡಿ ನೋಡಿದಾಗ ಬಹಳ ಈ ಪಕ್ಷಿ ಸಂಕುಲಗಳ ನಾಶ ಆಗ್ತಾ ಇದೆಯೇನೋ ಅನ್ನುವ ಭಾವನೆ ನನಗೆ ವ್ಯಕ್ತ ಆಗ್ತಾ ಇದೆ. ಈ ಪಕ್ಷಿಗಳ ಕಲರವನ್ನು ನಾವು ಕೇಳಲಿಕ್ಕೆ ನೀವೆಲ್ಲ ನೋಡ್ತಾ ಇರ್ತೀರಿ ಗಾರ್ಡನ್ನಲ್ಲಿ, ಅಥವಾ ಕಾಡು ಮೇಡು ಹೋದಾಗ, ಅಥವಾ ಟ್ರೆಕ್ಕಿಂಗ್ ಹೋದಾಗ, ಅಥವಾ ಪ್ರವಾಸಕ್ಕೆ ಹೋದಾಗ, ಯಾತ್ರೆಗೆ ಹೋದಾಗ ಕೂಡ ನೀವು ಗಮನಿಸಿ ನೋಡಿದರೆ ಗೊತ್ತಾಗತ್ತೆ ಯಾವ ಪಕ್ಷಿಗಳು ಕಲರವ ಮಾಡ್ತವೆ, ಯಾವ ಪಕ್ಷಿಗಳು ಮಧುರವಾದ ಗಾಯನ ಮಾಡ್ತಾ ಇದೆ, ಯಾವ ಪಕ್ಷಿಗಳು ಒಂದರ ಜೊತೆ ಒಂದು ಮಾತಾಡ್ತಾ ಇದೆ, ಯಾಕೆ ಈ ಟೈಮ್ನಲ್ಲಿ ಮಾತಾಡ್ತಾ ಇವೆ. ಹಲವಾರು ಪಕ್ಷಿಗಳು ಮಳೆಯ ಮುನ್ಸೂಚನೆ ನಮಗೆ ತಿಳಿಸ್ತಾ ಇರ್ತವೆ. ಹಲವಾರು ಪ್ರಾಣಿಗಳು ಭೂಕಂಪದ ಮುನ್ಸೂಚನೆ ಕೊಡುತ್ತವೆ. ನಾಯಿಗಳಿರ್ಬೋದು, ಹಲವಾರು ಪ್ರಕೃತಿಯಲ್ಲಿ ಪರಿಸರದಲ್ಲಿ ಪ್ರಾಣಿಗಳು ಪಕ್ಷಿಗಳು ಮುಂದೆ ಆಗುವಂಥ ಘಟನೆಗಳನ್ನು ತೋರಿಸ್ತವೆ. ಗುಬ್ಬಚ್ಚಿಗಳು ಮಳೆಯ ಮುನ್ಸೂಚನೆಯನ್ನು ಬೆಳಗ್ಗೆ ಹೊತ್ತು, ಮಧ್ಯಾಹ್ನ ಅಥವಾ ಸಾಯಂಕಾಲ ಮಳೆಯ ಪ್ರಮಾಣ ಜಾಸ್ತಿ ಇದ್ದಾಗ ಆಗುವಂಥ ಸನ್ನಿವೇಶ ಅದಕ್ಕೆ ಗೊತ್ತಾಗಿ ಬಿಟ್ಟಾಗ ಬೆಳಗ್ಗೆನೆ ಚಿಲಿಪಿಲಿಗುಡುತ್ತಾ ಜಾಸ್ತಿ ಆಗತ್ತೆ. ಯಾಕಂದರೆ ಮಳೆ ಇದ್ದಾಗ ಜಾಸ್ತಿ ಆಗ್ತಾ ಇದ್ದಾಗ ತನ್ನ ಆಹಾರಕ್ಕಾಗಿ ಬೆಳಗ್ಗೆನೇ ಸಂಗ್ರಹ ಮಾಡಿ ಆ ಆಹಾರವನ್ನು ಸ್ವೀಕರಿಸುವಂಥ ಆ ಘಟ್ಟವನ್ನು ನಾವು ನೋಡ್ತೀವಿ. ಓ, ಇವತ್ತು ಮಳೆ ಜಾಸ್ತಿ ಬರುತ್ತೆ ಅನ್ನೋದು ನಮಗೆ ಗೊತ್ತಾಗತ್ತೆ. ಈಗಾಗಲೇ ಮಳೆಯ ಬಗ್ಗೆ ಒಂದು ಮರಗಳು ಮಳೆಯ ಮುನ್ಸೂಚನೆ ಕೊಡುವಂಥ ಐಕಾರ್ಡ್ನಲ್ಲಿ ಹಾಕ್ತೀನಿ. ಆ ವಿಡಿಯೋನ ನೋಡಿದರೆ ನಿಮ್ಗೆ ಗೊತ್ತಾಗತ್ತೆ. ಸುಮಾರು ಹದಿನಾರು ದಿನ ನಾನು ಅದನ್ನು ಅಧ್ಯಯನ ಮಾಡಿ ಅದರ ಬಗ್ಗೆ ಹಲವಾರು ಕ್ಲಿಪ್ಗಳನ್ನು ತಗೊಂಡು ಆ ವಿಡಿಯೋನ ಮಾಡಿದ್ದೀನಿ. ಹೇಗೆ ಎಲೆಗಳನ್ನು ಉದುರಿಸುತ್ತೆ, ಯಾಕೆ ಉದುರಿಸುತ್ತೆ, ಯಾವಾಗ ಅದು ಚಿಗುರುತ್ತೆ, ಮಳೆ ಬರೋ ಮುಂಚೆ ಎಷ್ಟು ದಿನಕ್ಕೆ ಅದು ಚಿಗುರು ಹೊಡೆಯುತ್ತೆ ಅನ್ನೋದು ಈ ರೈತರು ಗಮನಿಸಬೇಕು. ಅದರ ಮುಖಾಂತರ ನೀವು ರೈತರೆಲ್ಲ ಪರಿಸರವಾದಿಗಳೆಲ್ಲ, ಪರಿಸರ ಪ್ರೇಮಿಗಳೆಲ್ಲ, ಪಕ್ಷಿ ಸಂಕುಲ ರಕ್ಷಣೆ ಮಾಡೋರೆಲ್ಲ ಈ ಕಡೆ ಗಮನ ಹರಿಸಿದರೆ ಗೊತ್ತಾಗತ್ತೆ ಪರಿಸರದಲ್ಲಿ ಏನೇನು ಆಗ್ತಾ ಇದೆ ಅನ್ನೋದು. ಹೀಗಾಗಿ ದ್ರಾಕ್ಷಿ ಬೆಳೆಗಾರ ಇರ್ಬೋದು, ಒಣ ಬೇಸಾಯ ಇರ್ಬೋದು, ತೋಟಗಾರಿಕೆ ಮಾಡೋರೆಲ್ಲ ಹಲವಾರು ಮುಖ್ಯ ಪ್ರಮುಖ ಬೆಳೆಗಳನ್ನು ಎಪ್ಪತ್ತು ಪರ್ಸೆಂಟು ನಿಮ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಮುಖ್ಯ ಬೆಳೆಯನ್ನು ಆಹಾರ ಕೊಡುವಂಥ ಬೆಳೆಗಳಿಗೆ ಕೀಟ ಬಾಧೆ, ರೋಗ ಬಾಧೆ ತಡೆಯುವಂಥದ್ದೇ ಫ್ಲೈಯಿಂಗ್ ಕ್ಯಾಚರ್, ನೊಣ ನೊಣ ಹಿಡುಕಗಳೇ ಮುಖ್ಯ ಪಾತ್ರ ವಹಿಸುತ್ತೆ ಅನ್ನೋದು ನನ್ನ ನಂಬಿಕೆ. ಹಾಗೆ ವಿಜ್ಞಾನ ಲೋಕ ಹೇಳುತ್ತೆ, ಪಕ್ಷಿ ಸಂಕುಲ ಅಧ್ಯಯನ ಮಾಡಿದವರು ಕೂಡ ಅದನ್ನೇ ಹೇಳ್ತಾರೆ. ಹೀಗಾಗಿ ನೀವು ಕೂಡ ಕಣ್ಣಾರೆ ಕಂಡಾಗ ಗೊತ್ತಾಗತ್ತೆ ಎಷ್ಟು ಸೂಕ್ಷ್ಮ ನೊಣಗಳನ್ನು, ಕ್ರಿಮಿಗಳನ್ನು, ಹಾರುವ ಕೀಟಗಳನ್ನು, ಮುಖ್ಯ ಬೆಳೆಗಳಿಗೆ ಹಾನಿ ಮಾಡುವಂಥ ಕೀಟ ಕೊರಕಗಳನ್ನು, ರೋಗಬಾಧೆ ಹರಡುವಂಥ ಕೀಟಗಳನ್ನು ಹಿಡಿದು ತನ್ನ ಆಹಾರವನ್ನಾಗಿ ಮಾಡುವಂಥದ್ದೇ ಈ ಜಗತ್ತಿನ, ಈ ಪರಿಸರದ ವಿಸ್ಮಯಕಾರಿ ನಿಸರ್ಗದಲ್ಲಿ ಆಗುವಂಥದ್ದು.